ಹನುಮನೆ ತಂದೆಯು ಹನುಮನೆ ತಾಯಿಯು ಹನುಮನೆ ಸಕಲವು ಜಗಕ್ಕೆಲ್ಲ. ತುಂಗಾ ತೀರದ ಹನುಮನ ನೆನೆದರೆ ಭವಬಂಧನಗಳ ಭಯವಿಲ್ಲ, ಭವಬಂಧನಗಳ ಭಯವಿಲ್ಲ. ವರಗುರು ವಾಲ್ಮೀಕಿ ರಚಿಸಿದ ರಾಮಾಯಣದ ಪುಣ್ಯಕಥೆ ಕೇಳಿದ ಕಿವಿಗಳು ಹಾಡಿದ ನಾಲಿಗೆ ಪಡೆಯುವುದು ಜೀವನ ಸಾರ್ಥಕತೆ, ಪಡೆಯುವುದು ಜೀವನ ಸಾರ್ಥಕತೆ. ಹನುಮನೆ ತಂದೆಯು ಹನುಮನೆ ತಾಯಿಯು ಹನುಮನೆ ಸಕಲವು ಜಗಕ್ಕೆಲ್ಲ. ತುಂಗಾ ತೀರದ ಹನುಮನ ನೆನೆದರೆ ಭವಬಂಧನಗಳ ಭಯವಿಲ್ಲ, ಭವಬಂಧನಗಳ ಭಯವಿಲ್ಲ. ಕಪಟ ವೇಷದಿ ದಶಮುಖ ಬಂದು ಸೀತೆಯ ಹರಣವ ಮಾಡಿದನು. ಸೀತೆಯ ಹುಡುಕುವ ಸಾಹಸ ಕಾರ್ಯಕ್ಕೆ ನಿನ್ನನು ಬೇಡಿದ ರಾಘವನು, ನಿನ್ನನು ಬೇಡಿದ ರಾಘವನು. ಹನುಮನೆ ತಂದೆಯು ಹನುಮನೆ ತಾಯಿಯು ಹನುಮನೆ ಸಕಲವು ಜಗಕ್ಕೆಲ್ಲ. ತುಂಗಾ ತೀರದ ಹನುಮನ ನೆನೆದರೆ ಭವಬಂಧನಗಳ ಭಯವಿಲ್ಲ, ಭವಬಂಧನಗಳ ಭಯವಿಲ್ಲ. ಸಾಗರ ಹಾರಿ ಲಂಕೆಯ ಸೇರಿ ಅಸುರರ ಕೊಂದ ಯಮಭಾತಾರೆ. ಮಾತೆಯ ಕಂಡು ಸಂತಸಗೊಂಡು ರಾಮನ ಮುದ್ರಿಕೆ ನೀಡಿದ ಶೌರಿ, ರಾಮನ ಮುದ್ರಿಕೆ ನೀಡಿದ ಶೌರಿ. ಹನುಮನೆ ತಂದೆಯು ಹನುಮನೆ ತಾಯಿಯು ಹನುಮನೆ ಸಕಲವು ಜಗಕ್ಕೆಲ್ಲ. ತುಂಗಾ ತೀರದ ಹನುಮನ ನೆನೆದರೆ ಭವಬಂಧನಗಳ ಭಯವಿಲ್ಲ, ಭವಬಂಧನಗಳ ಭಯವಿಲ್ಲ. ಹೇ ಹನುಮಂತ ಸುಗುಣವಂತ ಸದ್ಗುಣವಂತ ಜಯಶೀಲವಂತ, ಸ್ಫೂರ್ತಿಯ ನೀಡು ಮಾರ್ಗವ ತೋರು ಪರದುಃಖ ಹರಿಸು ಹೇ ಹನುಮಂತ, ಪರದುಃಖ ಹರಿಸು ಹೇ ಹನುಮಂತ. ಹನುಮನೆ ತಂದೆಯು ಹನುಮನೆ ತಾಯಿಯು ಹನುಮನೆ ಸಕಲವು ಜಗಕ್ಕೆಲ್ಲ. ತುಂಗಾ ತೀರದ ಹನುಮನ ನೆನೆದರೆ ಭವಬಂಧನಗಳ ಭಯವಿಲ್ಲ, ಭವಬಂಧನಗಳ ಭಯವಿಲ್ಲ, ಭವಬಂಧನಗಳ ಭಯವಿಲ್ಲ. Thank you.